ನೀವು ಆಂಡ್ರ್ಯೂ ಕಾರ್ನೆಗಿ ಅವರನ್ನು ಮಾರಾಟ ಮಾಡಲು ಮನವೊಲಿಸಬಹುದು ಎಂದು ನೀವು ಭಾವಿಸುತ್ತೀರಾ ಎಂದು ಅವರು ಕೇಳಿದರು. ನಾನು ಪ್ರಯತ್ನಿಸಬಹುದು, ಎಂದು ಶ್ವಾಬ್ ಹೇಳಿದರು. ನೀವು ಅವರನ್ನು ಮಾರಾಟ ಮಾಡಲು ಸಾಧ್ಯವಾದರೆ, ನಾನು ಆ ವಿಷಯವನ್ನು ಕೈಗೆತ್ತಿಕೊಳ್ಳುತ್ತೇನೆ, ಎಂದು ಮಾರ್ಗನ್ ಹೇಳಿದರು. ಇಲ್ಲಿಯವರೆಗೆ ಒಳ್ಳೆಯದು. ಆದರೆ ಕಾರ್ನೆಗಿ ಮಾರಾಟ ಮಾಡುತ್ತಾರಾ? ಅವರು ಎಷ್ಟು ಬೇಡಿಕೆ ಇಡುತ್ತಾರೆ? ಶ್ವಾಬ್ ಮೂವತ್ತೆರಡು ಕೋಟಿ ಡಾಲರ್ ಬಗ್ಗೆ ಯೋಚಿಸಿದರು. ಅವರು ಏನು ಪಾವತಿಸುತ್ತಾರೆ? ಸಾಮಾನ್ಯ ಅಥವಾ ಆದ್ಯತೆಯ ಷೇರುಗಳು, ಬಾಂಡ್ಗಳು, ನಗದು. ಯಾರೂ ಬಿಲಿಯನ್ ಡಾಲರ್ಗಳಲ್ಲಿ ಮೂರನೇ ಒಂದು ಭಾಗವನ್ನು ಸಂಗ್ರಹಿಸಲು ಸಾಧ್ಯವಾಗಲಿಲ್ಲ. ಜನವರಿಯಲ್ಲಿ ವೆಸ್ಟ್ಚೆಸ್ಟರ್ನ ಸೇಂಟ್ ಆಂಡ್ರ್ಯೂಸ್ ಲಿಂಕ್ಗಳ ಹಿಮಪಾತದ ಹೀತ್ನಲ್ಲಿ ಗಾಲ್ಫ್ ಆಟವಿತ್ತು. ಆಂಡ್ರ್ಯೂ ಚಳಿಯ ವಿರುದ್ಧ ಸ್ವೆಟರ್ಗಳಲ್ಲಿ ಸುತ್ತಾಡುತ್ತಿದ್ದರು ಮತ್ತು ಚಾರ್ಲಿ ಎಂದಿನಂತೆ ತನ್ನ ಉತ್ಸಾಹವನ್ನು ಉಳಿಸಿಕೊಳ್ಳಲು ಉಲ್ಲಾಸದಿಂದ ಮಾತನಾಡುತ್ತಿದ್ದರು. ಆದರೆ ಕಾರ್ನೆಗಿ ಕಾಟೇಜ್ನ ಸ್ನೇಹಶೀಲ ಉಷ್ಣತೆಯಲ್ಲಿ ದಂಪತಿಗಳು ಕುಳಿತುಕೊಳ್ಳುವವರೆಗೂ ಯಾವುದೇ ವ್ಯವಹಾರದ ಮಾತುಗಳು ಪ್ರಸ್ತಾಪವಾಗಲಿಲ್ಲ. ನಂತರ, ಯೂನಿವರ್ಸಿಟಿ ಕ್ಲಬ್ನಲ್ಲಿ ಎಂಬತ್ತು ಮಿಲಿಯನೇರ್ಗಳನ್ನು ಸಂಮೋಹನಗೊಳಿಸಿದ ಅದೇ ಮನವೊಲಿಸುವಿಕೆಯೊಂದಿಗೆ, ಶ್ವಾಬ್ ಆ ವೃದ್ಧನ ಸಾಮಾಜಿಕ ಆಸೆಗಳನ್ನು ಪೂರೈಸಲು ನಿವೃತ್ತಿಯ ಹೊಳೆಯುವ ಭರವಸೆಗಳನ್ನು ಆರಾಮವಾಗಿ ಸುರಿದನು. ಕಾರ್ನೆಗಿ ಶರಣಾಗಿ, ಒಂದು ಕಾಗದದ ಮೇಲೆ ಒಂದು ಅಂಕಿಯನ್ನು ಬರೆದು, ಅದನ್ನು ಶ್ವಾಬ್ಗೆ ಹಸ್ತಾಂತರಿಸಿ, "ಸರಿ, ಅದಕ್ಕೆ ನಾವು ಮಾರಾಟ ಮಾಡುತ್ತೇವೆ" ಎಂದು ಹೇಳಿದರು. ಈ ಅಂಕಿ-ಅಂಶವು ಸರಿಸುಮಾರು ನಲವತ್ತು ಕೋಟಿ ಡಾಲರ್ ಆಗಿತ್ತು, ಮತ್ತು ಶ್ವಾಬ್ ಉಲ್ಲೇಖಿಸಿದ ಮೂವತ್ತೆರಡು ಕೋಟಿ ಡಾಲರ್ ಅನ್ನು ಮೂಲ ಅಂಕಿ-ಅಂಶವಾಗಿ ತೆಗೆದುಕೊಂಡು, ಹಿಂದಿನ ಎರಡು ವರ್ಷಗಳಲ್ಲಿ ಹೆಚ್ಚಿದ ಬಂಡವಾಳ ಮೌಲ್ಯವನ್ನು ಪ್ರತಿನಿಧಿಸಲು ಎಂಟು ಕೋಟಿ ಡಾಲರ್ ಅನ್ನು ಸೇರಿಸುವ ಮೂಲಕ ತಲುಪಲಾಯಿತು. ನಂತರ, ಟ್ರಾನ್ಸ್ ಅಟ್ಲಾಂಟಿಕ್ ಲೈನರ್ನ ಡೆಕ್ನಲ್ಲಿ, ಸ್ಕಾಟ್ಸ್ಮನ್ ಮಾರ್ಗನ್ಗೆ ವಿಷಾದದಿಂದ ಹೇಳಿದರು, "ನಾನು ನಿಮ್ಮಿಂದ ಹತ್ತು ಕೋಟಿ ಡಾಲರ್ ಇನ್ನೂ ಕೇಳಿದ್ದರೆ ಎಷ್ಟು ಚೆನ್ನಾಗಿತ್ತು." "ನೀವು ಅದನ್ನು ಕೇಳಿದ್ದರೆ, ನಿಮಗೆ ಅದು ಸಿಗುತ್ತಿತ್ತು," ಎಂದು ಮೋರ್ಗನ್ ಹರ್ಷಚಿತ್ತದಿಂದ ಹೇಳಿದರು. ಖಂಡಿತ, ಒಂದು ಗಲಾಟೆ ಇತ್ತು. "ವಿದೇಶಿ ಉಕ್ಕಿನ ಜಗತ್ತು ಈ ದೈತ್ಯ ಸಂಯೋಜನೆಯಿಂದ ದಿಗ್ಭ್ರಮೆಗೊಂಡಿದೆ" ಎಂದು ಬ್ರಿಟಿಷ್ ವರದಿಗಾರ ಕೇಬಲ್ ಸಂದೇಶ ಕಳುಹಿಸಿದರು. "ಟ್ರಸ್ಟ್ಗಳನ್ನು ನಿಯಂತ್ರಿಸದಿದ್ದರೆ, ದೇಶವು ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ವಾಷಿಂಗ್ಟನ್ನಲ್ಲಿ ಒಬ್ಬ ಚಕ್ರವರ್ತಿಯನ್ನು ನಿರೀಕ್ಷಿಸಬಹುದು" ಎಂದು ಯೇಲ್ನ ಅಧ್ಯಕ್ಷ ಹ್ಯಾಡ್ಲಿ ಘೋಷಿಸಿದರು. ಆದರೆ ಆ ಸಮರ್ಥ ಸ್ಟಾಕ್ ಮ್ಯಾನಿಪ್ಯುಲೇಟರ್, ಕೀನ್, ಹೊಸ ಸ್ಟಾಕ್ ಅನ್ನು ಸಾರ್ವಜನಿಕರ ಮೇಲೆ ಹೇರುವ ಕೆಲಸವನ್ನು ಎಷ್ಟು ತೀವ್ರವಾಗಿ ಮಾಡಿದರು ಎಂದರೆ, ಸುಮಾರು ಅರವತ್ತು ಕೋಟಿ ಡಾಲರ್ ಎಂದು ಕೆಲವರು ಅಂದಾಜಿಸಿದ್ದಾರೆ, ಎಲ್ಲಾ ಹೆಚ್ಚುವರಿ ನೀರು ಕ್ಷಣಾರ್ಧದಲ್ಲಿ ಹೀರಲ್ಪಟ್ಟಿತು. ಆದ್ದರಿಂದ ಕಾರ್ನೆಗಿಗೆ ಲಕ್ಷಾಂತರ ಹಣವಿತ್ತು, ಮತ್ತು ಮಾರ್ಗನ್ ಸಿಂಡಿಕೇಟ್ ತನ್ನ ಎಲ್ಲಾ ತೊಂದರೆಗಳಿಗೆ ಆರು ಕೋಟಿ ಇಪ್ಪತ್ತು ಲಕ್ಷ ಡಾಲರ್ ಹಣವಿತ್ತು, ಮತ್ತು ಗೇಟ್ಸ್ನಿಂದ ಗ್ಯಾರಿಯವರೆಗಿನ ಎಲ್ಲಾ ಹುಡುಗರಿಗೆ ಲಕ್ಷಾಂತರ ಹಣವಿತ್ತು. ಮೂವತ್ತೆಂಟು ವರ್ಷದ ಶ್ವಾಬ್ಗೆ ಅವರ ಪ್ರತಿಫಲ ಸಿಕ್ಕಿತು. ಅವರನ್ನು ಹೊಸ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಲಾಯಿತು ಮತ್ತು ಒಂದು ಸಾವಿರದ ಒಂಬೈನೂರ ಮೂವತ್ತರವರೆಗೆ ನಿಯಂತ್ರಣದಲ್ಲಿ ಇದ್ದರು.
ನೀವು ಇದೀಗ ಮುಗಿಸಿರುವ ದೊಡ್ಡ ವ್ಯವಹಾರ ದ ನಾಟಕೀಯ ಕಥೆಯನ್ನು ಈ ಪುಸ್ತಕದಲ್ಲಿ ಸೇರಿಸಲಾಗಿದೆ, ಏಕೆಂದರೆ ಇದು ಬಯಕೆಯನ್ನು ಅದರ ಭೌತಿಕ ಸಮಾನವಾಗಿ ಪರಿವರ್ತಿಸುವ ವಿಧಾನದ ಪರಿಪೂರ್ಣ ವಿವರಣೆಯಾಗಿದೆ. ಕೆಲವು ಓದುಗರು ಕೇವಲ ಅಮೂರ್ತ ಬಯಕೆಯನ್ನು ಅದರ ಭೌತಿಕ ಸಮಾನವಾಗಿ ಪರಿವರ್ತಿಸಬಹುದು ಎಂಬ ಹೇಳಿಕೆಯನ್ನು ಪ್ರಶ್ನಿಸುತ್ತಾರೆ ಎಂದು ನಾನು ಊಹಿಸುತ್ತೇನೆ. ನಿಸ್ಸಂದೇಹವಾಗಿ ಕೆಲವರು, ನೀವು ಯಾವುದನ್ನೂ ಏನನ್ನಾದರೂ ಪರಿವರ್ತಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಉತ್ತರವು ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ನ ಕಥೆಯಲ್ಲಿದೆ. ಆ ದೈತ್ಯ ಸಂಸ್ಥೆಯನ್ನು ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ರಚಿಸಲಾಗಿದೆ. ಸಂಸ್ಥೆಗೆ ಆರ್ಥಿಕ ಸ್ಥಿರತೆಯನ್ನು ನೀಡುವ ಉಕ್ಕಿನ ಗಿರಣಿಗಳನ್ನು ಒದಗಿಸಿದ ಯೋಜನೆಯನ್ನು ಅದೇ ವ್ಯಕ್ತಿಯ ಮನಸ್ಸಿನಲ್ಲಿ ರಚಿಸಲಾಗಿದೆ. ಅವನ ನಂಬಿಕೆ, ಅವನ ಬಯಕೆ, ಅವನ ಕಲ್ಪನೆ, ಅವನ ಪರಿಶ್ರಮ ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ಗೆ ಹೋದ ನಿಜವಾದ ಪದಾರ್ಥಗಳಾಗಿವೆ. ಕಾನೂನುಬದ್ಧ ಅಸ್ತಿತ್ವಕ್ಕೆ ತಂದ ನಂತರ ನಿಗಮವು ಸ್ವಾಧೀನಪಡಿಸಿಕೊಂಡ ಉಕ್ಕಿನ ಗಿರಣಿಗಳು ಮತ್ತು ಯಾಂತ್ರಿಕ ಉಪಕರಣಗಳು ಆಕಸ್ಮಿಕವಾಗಿದ್ದವು, ಆದರೆ ಎಚ್ಚರಿಕೆಯ ವಿಶ್ಲೇಷಣೆಯು ನಿಗಮವು ಸ್ವಾಧೀನಪಡಿಸಿಕೊಂಡ ಆಸ್ತಿಗಳ ಮೌಲ್ಯಮಾಪನ ಮೌಲ್ಯವು ಅಂದಾಜು ಆರು ನೂರು ಮಿಲಿಯನ್ ಡಾಲರ್ಗಳಷ್ಟು ಹೆಚ್ಚಾಗಿದೆ ಎಂಬ ಅಂಶವನ್ನು ಬಹಿರಂಗಪಡಿಸುತ್ತದೆ. ಇದು ಕೇವಲ ಒಂದು ನಿರ್ವಹಣೆಯಡಿಯಲ್ಲಿ ಅವುಗಳನ್ನು ಏಕೀಕರಿಸಿದ ವಹಿವಾಟಿನಿಂದಲೇ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಚಾರ್ಲ್ಸ್ ಎಂ. ಶ್ವಾಬ್ ಅವರ ಐಡಿಯಾ, ಜೆ. ಪಿ. ಮಾರ್ಗನ್ ಮತ್ತು ಇತರರ ಮನಸ್ಸಿಗೆ ಅವರು ತಿಳಿಸಿದ ನಂಬಿಕೆಯನ್ನು ಸುಮಾರು ಅರವತ್ತು ಕೋಟಿ ಡಾಲರ್ ಲಾಭಕ್ಕೆ ಮಾರಾಟ ಮಾಡಲಾಯಿತು. ಒಂದೇ ಐಡಿಯಾಗೆ ಅದು ಅತ್ಯಲ್ಪ ಮೊತ್ತವಲ್ಲ. ಈ ವಹಿವಾಟಿನಿಂದ ಗಳಿಸಿದ ಲಕ್ಷಾಂತರ ಡಾಲರ್ ಲಾಭದಲ್ಲಿ ತಮ್ಮ ಪಾಲನ್ನು ಪಡೆದ ಕೆಲವು ಪುರುಷರಿಗೆ ಏನಾಯಿತು ಎಂಬುದು ಈಗ ನಮಗೆ ಕಾಳಜಿಯಿಲ್ಲದ ವಿಷಯವಾಗಿದೆ. ಈ ಬೆರಗುಗೊಳಿಸುವ ಸಾಧನೆಯ ಪ್ರಮುಖ ಲಕ್ಷಣವೆಂದರೆ ಅದು ಈ ಪುಸ್ತಕದಲ್ಲಿ ವಿವರಿಸಿದ ತತ್ವಶಾಸ್ತ್ರದ ದೃಢತೆಗೆ ಪ್ರಶ್ನಾತೀತ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಏಕೆಂದರೆ ಈ ತತ್ವಶಾಸ್ತ್ರವು ಇಡೀ ವಹಿವಾಟಿನ ತಿರುವು ಮತ್ತು ನೇಯ್ಗೆಯಾಗಿತ್ತು. ಇದಲ್ಲದೆ, ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ ಅಭಿವೃದ್ಧಿ ಹೊಂದಿ, ಸಾವಿರಾರು ಜನರಿಗೆ ಉದ್ಯೋಗ ನೀಡಿ, ಉಕ್ಕಿನ ಹೊಸ ಬಳಕೆಗಳನ್ನು ಅಭಿವೃದ್ಧಿಪಡಿಸಿ, ಹೊಸ ಮಾರುಕಟ್ಟೆಗಳನ್ನು ತೆರೆಯುವ ಮೂಲಕ ಅಮೆರಿಕದ ಅತ್ಯಂತ ಶ್ರೀಮಂತ ಮತ್ತು ಶಕ್ತಿಶಾಲಿ ನಿಗಮಗಳಲ್ಲಿ ಒಂದಾಯಿತು ಎಂಬ ಅಂಶದಿಂದ ಈ ತತ್ವಶಾಸ್ತ್ರದ ಪ್ರಾಯೋಗಿಕತೆಯನ್ನು ಸ್ಥಾಪಿಸಲಾಗಿದೆ. ಹೀಗಾಗಿ ಶ್ವಾಬ್ ಐಡಿಯಾ ಉತ್ಪಾದಿಸಿದ ಅರವತ್ತು ಕೋಟಿ ಡಾಲರ್ ಲಾಭವನ್ನು ಗಳಿಸಲಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಸಂಪತ್ತು ಚಿಂತನೆಯ ರೂಪದಲ್ಲಿ ಪ್ರಾರಂಭವಾಗುತ್ತದೆ. ಆಲೋಚನೆಯನ್ನು ಚಲನೆಗೆ ತರುವ ವ್ಯಕ್ತಿಯ ಮನಸ್ಸಿನಲ್ಲಿ ಮಾತ್ರ ಮೊತ್ತವು ಸೀಮಿತವಾಗಿರುತ್ತದೆ. ನಂಬಿಕೆ ಮಿತಿಗಳನ್ನು ತೆಗೆದುಹಾಕುತ್ತದೆ. ಈ ದಾರಿಯಲ್ಲಿ ಸಾಗಿದ್ದಕ್ಕಾಗಿ ನೀವು ಕೇಳುವ ಯಾವುದೇ ಬೆಲೆಗೆ ಜೀವನದೊಂದಿಗೆ ಚೌಕಾಶಿ ಮಾಡಲು ನೀವು ಸಿದ್ಧರಾದಾಗ ಇದನ್ನು ನೆನಪಿಡಿ. ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ ಅನ್ನು ರಚಿಸಿದ ವ್ಯಕ್ತಿ ಆ ಸಮಯದಲ್ಲಿ ಪ್ರಾಯೋಗಿಕವಾಗಿ ತಿಳಿದಿಲ್ಲ ಎಂಬುದನ್ನು ಸಹ ನೆನಪಿಡಿ. ಅವರು ತಮ್ಮ ಪ್ರಸಿದ್ಧ ಐಡಿಯಾಗೆ ಜನ್ಮ ನೀಡುವವರೆಗೂ ಆಂಡ್ರ್ಯೂ ಕಾರ್ನೆಗಿ ಅವರ ಮ್ಯಾನ್ ಫ್ರೈಡೆ ಆಗಿದ್ದರು. ಅದರ ನಂತರ ಅವರು ಬೇಗನೆ ಅಧಿಕಾರ, ಖ್ಯಾತಿ ಮತ್ತು ಸಂಪತ್ತಿನ ಸ್ಥಾನಕ್ಕೆ ಏರಿದರು.